ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Chevrolet Tavera ಗಾಡಿ?
ಹಾಂ, ಹೌದು ಹೌದು.
ಎಷ್ಟು ಮಾಡಲ್ ಇದು?
2005.
2005. ಓನರ್ ಎಷ್ಟಾಗಿದ್ದಾರೆ?
ಓನರಿಗೆ ನಾವು ಒಂಬತ್ತನೇದವರು.
9 ಓನರ್ ಇದ್ದಾರೆ.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲೇ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು 2,17,000.
2 ಲಕ್ಷದ?
2,17,000, 17,000.
ಹೌದಾ?
ಹಾಂ.
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ, ಕಂಡೀಷನ್?
ಹಾಂ, ಚೆನ್ನಾಗಿದೆ.
ಟೈರ್ಗಳು?
ಟೈರು ಫ್ರಂಟು 95 ಹೊಸ ಟೈರ್ ಇದ್ದಾವೆ. ಆಮೇಲೆ ಬ್ಯಾಟ್ರಿ ಹೊಸದು.
ಹ್ಮ್ ಹ್ಮ್
ಆಮೇಲೆ ಬ್ಯಾಕ್ ಟೈರ್ ಒಂದು 50% ಇದಾವೆ.
ಹೌದಾ? ಇದ್ರದ್ದು ಫೀಚರ್?
ಆಮೇಲೆ ಟೋಟಲ್ ಓವರಾಲ್ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫೀಚರ್ಸ್ ಅಂದ್ರೆ ಪವರ್ ಸ್ಟೀರಿಂಗ್ ಒಂದೇ ಇರೋದು, ಉಳಿದಿದ್ದೆಲ್ಲ ಮ್ಯಾನುವಲ್.
ಎಲ್ಲ ಬೇಸಿಕ್ ಆಯ್ತಾ?
ಹೌದೌದು.
ಪವರ್ ಸ್ಟೀರಿಂಗ್ ಮಾತ್ರ?
ಹೌದು.
7 ಸೀಟರ್, 10 ಸೀಟರ್ ಇದೆ ಗಾಡಿ?
ಇದು 10 ಸೀಟ್ರು.
10 seater vehicle.
ಹಾಂ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ ಇವಾಗ?
ಮೈಲೇಜ್ ನಮಗೆ 17 ಕೊಡುತ್ತೆ.
17 ಕೊಡ್ತಾ ಇದೆಯಾ?
ಹೌದು, 17.
ಗಾಡಿ ಆಕ್ಸಿಡೆಂಟ್, ರಿಪೇಟ್ ಈ ಥರ ಏನಾಗಿರತ್ತಾನೆ?
ಇಲ್ಲ ಇಲ್ಲ, ಆಕ್ಸಿಡೆಂಟ್ ಅದು ಏನಿಲ್ಲ.
ಆ ಥರ ಏನಾಗಿಲ್ಲ?
ರೀಪೇಂಟಿಂಗ್ ಆಗಿರ್ಬೋದು, ನಮ್ಮ ಹತ್ರ ಬಂದು ನಾವೇನು ಮಾಡ್ಸಿಲ್ಲ, ಆಗಿರ್ಬೋದು ರೀಪೇಂಟ್.
ಹಾಂ ಹಾಂ ಹೌದಾ?
ಹ್ಮ್.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು Dharwad district sir, Dharwad district, Amminabhavi ಅಂತ ಊರಿದೆ, ಅಲ್ಲಿದೆ.
ಹಾಂ, ಧಾರವಾಡ ಡಿಸ್ಟಿಕ್.
ಅಮ್ಮಿನಬಾವಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದಕ್ಕೆ 1,65,000 ಹೇಳ್ತಾ ಇದೀವಿ ರೀ.
1,65,000ನ?
ಹಾಂ, ನೋಡಿ ಕೊಡ್ತೀವಿ ಹೆಚ್ಚು ಕಡಿಮೆ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಆಲ್ಮೋಸ್ಟ್ 150ವರೆಗೂ ಐತಿ ವಿಚಾರ ಸರ್ ನಮ್ಮದು.
150, ಒಂದೂವರೆ?
ಹಾಂ.
ಒಂದೂವರೆ ಫೈನಲಾ?
ಹಾಂ.
1,50,000.
ಹೌದು ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay, thank you.
Thank you.